ಹಾಯ್ ಎಲ್ರಿಗೂ, welcome to my channel. ನಾನಿವತ್ತು ಬಂದಿರೋದು ತೆಕ್ಕಟ್ಟೆಯಲ್ಲಿರುವ ಶ್ರೀ Guru Raghavendra ಸ್ವಾಮಿಗಳ ಮಠಕ್ಕೆ. ನಾನಿಲ್ಲಿ ಯಾವಾಗಲೂ ಬರ್ತಾ ಇರ್ತೀನಿ. ಈ ದೇವಸ್ಥಾನ ಅಂಥದ್ದೇನು ದೊಡ್ಡದಿಲ್ಲ, ಇದು ಹಳೆ ಸ್ಟೈಲಲ್ಲೇ ಇದೆ. ಹಾಗೆ ಈ ದೇವಸ್ಥಾನದಲ್ಲಿ ಒಂದ್ಸತಿ ಬಂದರೆ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತ ಅನಿಸುತ್ತೆ, ಅಷ್ಟು ನೆಮ್ಮದಿ ಇದೆ ಈ ದೇವಸ್ಥಾನದಲ್ಲಿ. Raghavendra ಸ್ವಾಮಿಗಳ ಎದುರುಗಡೆನೇ ಮುಖ್ಯ ಪ್ರಾಣ ಅಂದರೆ ಆಂಜನೇಯ ಸ್ವಾಮಿ ಕೂಡ ಇದ್ದಾರೆ. ಹಾಗೆ ಗಣಪತಿ, ಸರಸ್ವತಿ, ಶ್ರೀ ದುರ್ಗಾ ದೇವಿ ವಿಗ್ರಹ ಕೂಡ ಇಲ್ಲಿದೆ. ಹಾಗೆ ಇಲ್ಲಿ Raghavendra ಸ್ವಾಮಿಗಳ ಆರಾಧನೆಯ ಸಮಯದಲ್ಲಿ ಅನ್ನದಾನ ಸೇವೆ ಕೂಡ ಮಾಡ್ತಾರೆ. ನಾನು ಕೇಳಿದ ಮಟ್ಟಿಗೆ ಈ ದೇವಸ್ಥಾನ ಮಾಡಿದ ಯಾಕಂದರೆ ಇವರ ಪೂಜೆ ಮಾಡ್ತಾರಲ್ಲ, ಅವ್ರ ಮನೆಯವರ ಕನಸಲ್ಲಿ ಬಂದು ಈ ದೇವಸ್ಥಾನನ ಮಾಡಲಿಕ್ಕೆ Raghavendra ಸ್ವಾಮಿಗಳೇ ಹೇಳಿದಂತೆ. ಆ ರೀಸನ್ನಿಂದ ಈ ದೇವಸ್ಥಾನನ ಮಾಡಿದ್ದಾರೆ. ನೀವೇನಾದರೂ ಉಡುಪಿ ಮಂಗಳೂರು ಹೈವೇಲಿ ಈ ಕಡೆ ಬಂದಿದ್ದರೆ, ತೆಕ್ಕಟ್ಟೆ ಹಾಗೆ ಕೊಲ್ಲೂರು ಆ ಕಡೆ ಏನಾದರೂ ಹೋಗೋರಿದ್ದರೆ, ಈ ಹೈವೇಲಿ ಬರ್ತಾ ಈ ದೇವಸ್ಥಾನ ಬರುವಾಗ ಈ ದೇವಸ್ಥಾನ ಎಡಭಾಗದಲ್ಲೇ ಇದೆ. ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. Thank for watching. ಹೀಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.